ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಮ್ಮೂರ ಜಾತ್ರೆ ಫೋರ್ತ್ ವ್ಲಾಗು. ಸೊ ನೆನ್ನೆ ವ್ಲಾಗ್ನ ನೋಡಿಲ್ಲ ಅಂತ ಅಂದ್ರೆ ನೋಡ್ರಿ, ನಮ್ಮೂರ ಬಸವನ ರಥೋತ್ಸವ ಯಾವ ರೀತಿ ಆಯಿತು ಅಂತೇಳಿ ಶೇರ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಅಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ರಥೋತ್ಸವ ಎಲ್ಲ ಆಯಿತು. ರಥೋತ್ಸವ ಆದ ನಂತರ ನೆಕ್ಸ್ಟ್ ಏನು ಹೇಳ್ರಿ, ಮಸ್ತ್ ಜಾತ್ರೆ ಮಾಡೋದೈತಿ. ಈಗ ನಮ್ಗೇನು ಬೇಕು ಅದನ್ನ ತೊಗೊಳೋದು, ತಿನ್ನೋದು, ಮಸ್ತ್ ಮಜಾ ಮಾಡೋದು. ಸೊ ಹೆಣ್ಮಕ್ಳಿಗೆ ಜಾತ್ರೆ ಅಂತಂದ್ರೆ ಒಂದು ರೀತಿ ಎಕ್ಸ್ಟ್ರಾ ಎನರ್ಜಿ ಬರುತ್ತಂತಂದು ಹೇಳ್ಬೋದು. ಸೊ ಈಗ ಜಾತ್ರೆ ಒಳಗೆ ಎಂಟ್ರಿ ಕೊಟ್ಟಿವಿ. ಫಸ್ಟ್ಗೆ ನೋಡ್ರಿ, ಈಗ ಜಾತ್ರೆ ಒಳಗೆ ಏನು ತೊಗೊಳಕಂತೀವಿ ಅಂಥೇಳಿ ಫಸ್ಟ್ ನಮ್ಮ ತಂಗಿ ಕಣ್ಣಿಗೆ ಬಿದ್ದಿದ್ದನ್ನ ಕ್ಯಾಪು. ಸೊ ಚಿನ್ನಿಗೆ ಕ್ಯಾಪ್ ತೊಗೊಂಡ್ರಾಯ್ತು ಅಂಥೇಳಿ ಈಗ ಕ್ಯಾಪ್ ನೋಡಾಕಂತೀವಿ.
ಇವು ಚಂದ ಅದ ನೋಡಿ ಇವು. ನೀನ್ ತಗೋ ಇದನ್ನ. ಇದು ಇವು ಚಂದ ಅದಾವ್ರಿ. ಇವು ಹಳೇದದಂಗ ಆಗೈತಿ. ಇದು ಒಂದ ಚಂದ ಐತಿ ನೋಡಿ, ಇದು ಒಂದ್ ತಗೋ ಇದನ್ನ. ಹೇಳ, ಎಷ್ಟ್ ಚಲೋ ಐತೆ ನೋಡ್ರಿ. ನಮ್ ಚಿನ್ನಿಗ್ ಶಾಪಿಂಗ್ ಐತಿ ಈಗ ನಮ್ಮೂರ್ ಜಾತ್ರೆಗ. ನೋಡ್ರಿ ನೋಡ್ರಿ, ಜಾತ್ರೆ ಆಗಂದೈತಿ ಇಲ್ಲಿ ಜಾತ್ರೆ. ಅಲ್ಲೈತಿ ಇದು, ಅಲ್ಲೈತಿ. ಚಿನ್ನಿ. ನೋಡ್ರಿಲ್ಲ, ನಮ್ ಚಿನ್ನಿಗೆ ಗಿಲ್ಗಂಚಿ ಜಾತ್ರೆ ಮಾಡಕತ್ತಾರ. ನಮ್ ಚಿನ್ನಿ ಜಾತ್ರೆನ ಈ ವರ್ಷ ಜೋರ್ ಐತಿ. ಹಾ ಚಿನ್ನಿ? ಕೂದ್ಲ ಇಲ್ಲ ಮೋದ. ಇನ್ನು ಏನ್ ಮಾಡಕತ್ತಾರ? ಜೋರ್ ಐತಿ, ಜೋರ್ ಜಾತ್ರೆ ಜೋರ್ ಐತಿ. ಟಿವಿ ತಗೊಂಡಾರ, ಗಿಲಗಂಚಿ ತಗೊಂಡಾರ, ಟೊಪ್ಪಿಗೆ ತಗೊಂಡಾರ, ಈಗ ಬಟ್ಟೆ.
ತಗೊಂಡ್ರಿ ಬಜಿ?
ಇಲ್ಲ.
ಪಾನಿಪುರಿ ಏನ್ ಬೇಕು?
ಖಡ್ಗ ತಗೊಂಡೇನೆ.
ಕಡ್ಡಗ ತಗೊಂಡಿ, ಓಕೆ. ಇನ್ ಕಡ್ಡಗ ಸ್ಕೂಲಿಗೆ ಹಾಕೊಂಡು ಹೋಗಂಗಿಲ್ಲಲ್ಲ, ಹೆಂಗ್ ಮಾಡ್ತಿ?
ಒಂದ್ ಬಿದ್ದೈತಿ ಅವ್ವ.
ಹೌದು.
ಅದಿಲ್ಲೆಲ್ಲ ಸೀಳೈತೆ, ಮುರ್ದೈತ.
ಸಿಳ್ಳೈತ ಅಂತ. ಪಾನಿಪುರಿ ತಗೊಂಡಾರ ಏನ್ ಗೋಬಿ ತಗೊಂಡಾರ?
ಫಸ್ಟ್ ಗೋಬಿ ತಿನ್ನೋಣ, ಆಮೇಲೆ ಪಾನಿಪುರಿ.
ನಂಗ್ ಗೋಬಿ, ನಂಗ್ ಪಾನಿಪುರಿ, ನಂಗ್ ಗೋಬಿ.
ಗೋಬಿ ಎಷ್ಟು ಒಂದ್ ಪ್ಲೇಟಿಗೆ? 30?
ಹಾಫ್ 20, ಫುಲ್ 30. 30.
ಅಲ್ಲ, ಏನ್ ಇಲ್ಲೇ ತಗೊಂಡಾಕತ್ತೇನು ಪಾರ್ಸಲ್ ತಗೊಂಡಾಕತ್ತೀರಿ? ಇಲ್ಲೇ ತಿನ್ರಿ, ಇಲ್ಲೇ.
ನಾನು ಅಲ್ಲಿ ತಿಂತೀವಳ ಆಯ್ತು.
ಆಕಿ ಹೋದ್ಲಲ್ಲ, ಆಕಿ ಶಾಂತ.
ತಗೋ.
ತಗೋ ಹಿಡಿ.
ಏ ನಡಿ ಕೊಡು.
ಏ ಇಲ್ಲ ಇಲ್ಲ ಇಲ್ಲ.
ಸತೀಶ ತೋಲ್ ಇನ್ನೊಂದ.
ಚಿನ್ನಿ ಹೇಳಾಕತ್ತಿದ್ಲ, ಆಕಿ ಹೋದ್ಲ ಮನಿಗೆ.
ಹಾ.
ಶಾಂತ ಎಲ್ರಿ ಅಂತ ಕೇಳಿದ್ನ್ಯಾ, ಯಾರು?
ಶಾಂತ ಇನ್ನೂ ಬೇಕಾದ ಇಲ್ಲಿ ಆಗಲ್ ಮಾತಾಡ್ಸಿ ಕೇಳ್ಬೇಕಾರ. ಆಕಿಗೆ ಆಗ್ತಾನ. ನೀವು ಕನ್ಫ್ಯೂಸ್ ಆಗ್ಬೇಡ್ರಿ.
ಯಪ್ಪ, ನಾವು
ಎದಕ್ ಬಡದೆ ನಡಿ.
ಇನ್ನೊಂದ್ ತೋಲೆ ಸತೀಶ. ಯಾಕ?
ತಿನ್ನಲ್ಲ.
ಅದ್ರಾಗ ಬರೇ ನಾಲ್ಕದಾವ.
ಗೋಬಿ ಕೊಡ್ಸೋ ಗದಲ್ದೊಳಗ ನಿಮ್ ಹೆಂಡತಿ ನೀವ ಮರತ್ ಹೆಂಗ್ರಿ?
ಇಲ್ಲಿ ನಿಂತಿದ್ದ ಕೊಡಾಕ್ ಹೋಗಿ ನಾನಾ ಕೊಟ್ಟಿದ್ದಲ್ಲ ಆಗಲ.
ಹೆಂಗಾತದ?
ಹೆಂಗದ ಗೊತ್ತಾ?
ಹಾ.
ಶಾಂತ ಹೋದ್ಲಾ?
ಹಾ.
ಯಾಕ್ರಿ ಯಾಕೆ ಶಾಂತ ಹೋದ್ಲು, ಎಲ್ಲಿ ಹೋದ್ಲ ಅಂತ ನಾ ಕೇಳಿದ್ನೆ.
ಹಾ.
ಯಾ ಶಾಂತರಿ ಅಂತಂದ್ ಹೇಳ್ತಾನ.
ಶಾಂತ ರಗಡ್
ನಮಗ್ ಮನೆಗೆ ಸಂಬಂಧಪಟ್ಟಿದ್ ಯಾವ ಶಾಂತ ಅದಾರ್ರಿ ಇಲ್ಲಿ? ನಮ್ಮ ಮನೆಯೊಳಗೆ ಯಾರು ಅದಾರ? ಅಲ್ಲ ಮಂದಿ, ಅಲ್ಲ ಮಂದಿನ ಶಾಂತ ನಾ ಯಾಕೆ ಕೇಳಿ?
ಯಪ್ಪ, ಜಾತ್ರೆ ಒಳಗಂತೂ ಭಯಂಕರ ಕಾಮಿಡಿ ಆಯ್ತು ನೋಡ್ರಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಗು ಬಂತು ನನಗಂತೂ. ಯಾ ಶಾಂತ ಅಂದ ಕೂಡ್ಲೆ. ಅಂದ್ರ ನಮ್ಮ ತಂಗಿ ಫ್ರೆಂಡ್ ಶಾಂತ ಅಂತ ಹೇಳಿದಾರ. ಸೊ ರೆಗ್ಯುಲರ್ ವ್ಯೂವರ್ಗೆ ನಿಮಗೂ ಗೊತ್ತಿರ್ಬೋದು, ಅವ್ರೇನೋ ಭೇಟಿಯಾಗಿದ್ರಂತ. ಬಟ್ ನನಗೆ ಭೇಟಿಯಾಗಿಲ್ಲ ನಮ್ಮ ತಂಗಿ ಫ್ರೆಂಡ್. ಸೊ ಹಾಗಾಗಿ ನನ್ಗೆ ಅಷ್ಟು ಶಾಂತ ಯಾ ಶಾಂತ ಅಂದ್ಕೂಡ್ಲೆ ಏನು ಇವ್ರು ಹಿಂಗೆ ಅನ್ನಕತ್ತಾರಲ್ಲ ಅಂತ ನನಗೆ ಶಾಕ್. ಸೊ ನಗುನ ಬಂದ್ಬಿಡ್ತು ಅಲ್ಲ, ಕಾಮಿಡಿ ಆಯ್ತು ಅಂತಂದು ಹೇಳ್ಬೋದು. ನಮ್ಮ ತಂಗಿ ಅಲ್ಲೇ ನಿಂತಿದ್ದಕ್ಕೆ ಸಡನ್ ಆಗಿ ಚಿನ್ನಿ ಅಳಕಂತಾಳ ಅಂತಂದು ಮನೆ ಕಡೆ ಹೋಗ್ಬಿಟ್ಲು ನೋಡ್ರಿ. ನಾವೆಲ್ಲರೂ ಪಾನಿಪುರಿ ಗೋಬಿ ಅದು ತಿನ್ನು ಅಂಥೇಳಿ ನಿಂತಿದ್ವಿ. ಮತ್ತು ಆಕಿ ಮನೆಗೆ ಹೋದ್ಲ ಅಂಥೇಳಿ ಆಕಿಗೆ ಪಾರ್ಸಲ್ ತೊಗೊಂಡ್ವಿ. ಮತ್ತು ನಾವಲ್ಲೇ ಪಾನಿಪುರಿ ಬೇಕಾದ್ರೆ ಪಾನಿಪುರಿ ತೊಗೊಂಡ್ರು, ಗೋಬಿ ಬೇಕಾದವರು ಗೋಬಿ ತೊಗೊಂಡ್ರು. ಸೊ ಈಗ ನೆಕ್ಸ್ಟ್ ಬಜ್ಜಿ ತೊಗೊಳೋಣ. ನಮ್ಮ ಅಪ್ಪ ನಮ್ಮ ಅವ್ಗೆ ಬಜ್ಜಿ ಅಂದ್ರೆ ಇಷ್ಟ.
ಸೊ ಅವ್ರಿಗೆ ಅಂಥೇಳಿ ಮತ್ತು ಎಲ್ಲರಿಗೂ ಅಂಥೇಳಿ ಬಜ್ಜಿ ತೊಗೊಂಡ್ರಾಯ್ತು ಅಂಥೇಳಿ ಇಲ್ಲಿ ಬಜ್ಜಿ ತೊಗೊಳಕಂತೀವಿ. ಸೊ ಫುಲ್ಲು ಜನ ಸೇರಾರ ಅಂತಂದು ಹೇಳ್ಬೋದು. ಅವ್ರಿಗೆ ಮಾಡಕ್ಕೆ ಪುರ್ಸೋದು ಸಿಗವಲ್ದು. ಸೊ ಅಷ್ಟು ಮುಗಿ ಬಿದ್ದಾರ ಜನ. ಗೋಬಿ ಪಾನಿಪುರಿ ಅಲ್ಲಿನೂ ಅಷ್ಟು ಹಂಗ ಜನ ಅದಾರ. ಸೊ ಇಲ್ಲಿನೂ ಹಂಗ ಜನ ಅದಾರ ನೋಡ್ರಿ. ಮತ್ತೆ ಎಷ್ಟೊತ್ತನ ನಿಂತೆ ಸ್ವಲ್ಪನ ಬಜ್ಜಿ ಇದ್ದು ಮತ್ತು ಅವು ಕಲಿಯೋದು ಅಂದ್ರೆ ಮತ್ತೆ ಮಾಡೋ ಮಟ್ಟ ನಿಂದಿರ್ಬೇಕಾಗತ್ತ. ಮತ್ತು ಇನ್ನೇನು ಮಾಡೋದಪ್ಪ, ಎಷ್ಟೊತ್ತನ ನಿಂದ್ರೋದು ಅಂತೇಳಿ. ಮತ್ತು ಇವ್ರು ಬೇರೆ ಯಾರೂ ಅಲ್ಲ, ನಮ್ಮ ತಂಗಿ ಕ್ಲಾಸ್ಮೇಟ್ ಫ್ರೆಂಡನ, ಶಾಂತದಾಳ ನಮ್ಮ ತಂಗಿ. ಸೊ ಆ ತಂಗಿ ಕ್ಲಾಸ್ಮೇಟ್ ಫ್ರೆಂಡನ. ಪ್ರತಿ ವರ್ಷನೂ ನಮ್ಮೂರ ಜಾತ್ರೆಗೆ ಬಂದಿರ್ತಾರ. ಇದ್ದ ಪ್ಲೇಸ್ ಒಳಗನ ಅಂಗಡಿ ಹಾಕಿರ್ತಾರ, ಬಜ್ಜಿ ಮಾಡ್ತಾರ ಮತ್ತು ಪಳಾರ್ ಮಾಡ್ತಾರ. ಸೊ ಅವ್ರವ್ವ ಮತ್ತು ಅವರಪ್ಪ ಅಲ್ಲಿ ಏನು ಬಜ್ಜಿ ತೊಗೊಳಕಂತೀನಲ್ಲ, ಸೊ ಅವರ ನೋಡ್ರಿ ನಮ್ಮ ತಂಗಿ ಫ್ರೆಂಡ್. ಸೊ ನೆನ್ನೆ ಬ್ಲಾಗ್ನಾಗೂ ನೋಡಿರ್ತೀರಿ, ಬಳಿಯೋದು ಇಡಿಸ್ಕೊಳಕ್ ಕರಿಯಾಕಂತಿದ್ವಿ. ಸೊ ಅವೇ ಹೋಗಿ ಬಜ್ಜಿ ಕೇಳಿದ ಕೂಡಲೇ ಪಾವ್ ಕೆಜಿ ಬಜ್ಜಿ ಕಟ್ಕೊಟ್ಲು ನೋಡ್ರಿ.
ಏನ್ ತಗೊಂಡ್ರಿ? ಬಜ್ಜಿ ಬಜ್ಜಿ ಬಜ್ಜಿ. ಬಾ ಬಜ್ಜಿ
ನಾ ಯಾರ ಅಂದ್ಯಾನ ಹಿಂದಿದ್ದಲ್ಲ.
ತೊಡಕಿನ ವಿಚಾರಕ್ಕೆ ಕಾರಣ ಎನ್ನುವಂತಹ ವಿಚಾರವನ್ನು ತಾವೆಲ್ಲ ಕೇಳಿದ್ದೀರಿ.
ಹೌದಲ್ವಾ ಸತೀಶ?
ನಿತ್ಯ ಕೆಲಸದಲ್ಲಿ.
ಬರ್ರಿ, ಮಸ್ತ್ ಬ್ಯಾಟಿಂಗ್ ಮಾಡಕಂತ.
ಏ ಥೂ ಥೂ ಥೂ, ತಲಿ ಬಾವು ಅನಿಸ್ತೀರಿ ನೀವು.
ನೀನು ಓದಾಕತ್ತೇನ? ಅಯ್ಯೋ ಅಣ್ಣ, ಯಾರ ಓದಾಕತ್ತಾರ ಅಂತ. ಚಿನ್ನಿನ ಓದ್ತಾಳ ಆಕಿ ಈಗ. ತಗೋಯಪ್ಪ ಬಜ್ಜಿ, ನಿನಗೋಸ್ಕರ ತಗೊಂಬಂದೀವಿ. ನೀ ಬಜ್ಜಿ ಪ್ರೀತಿ ಅದೆಯಲ್ಲ.
ನಾವ್ ಅಲ್ಲೇವ, ನಾವ್ ಅಲ್ಲೇವ. ಅವೆಲ್ಲ
ಸುಮಾರೇ ಒಂದಿಷ್ಟು ಸುಮಾರೇ ಹಾಕಿ.
ತಗೋಯಪ್ಪ, ತಗೋ. ಬಜ್ಜಿ ಅಂದ್ರೆ ನಿಂಗೆ ಭಾಳ ಪ್ರೇಮ ಅದೆಲ್ಲ, ಅದಕ್ಕೆ ತಗೊಂಬಂದಿ, ತಗೋ.
ಯವ್ವ,
ಸಿಕ್ತ್ರ.
ನೋಡ್ತೀನಿ.
ತಗೋ ಇಲ್ಲಿ ಇಡ್ತೀನಿ, ಫಸ್ಟ್ ನಿಂಗ ತಿಂದ.
ಬಾಯ್ ಮಾಡ್ಬೇಡ್ರಿ. ನಾ ಈಗ ಒಂದ್ 10-15 ನಿಮಿಷ ಅಷ್ಟ ಹೋಗತ್ತ ಆಕಿ. ಸುಮಾರು ಹಾಕೊಂತ.
ಶಾಂತ, ನಿನಗ ಗೋಬಿ ತಗೋ.
ಸುಮಾರಿನ.
ಏ, ಏನು ತಿನ್ನಂಗಿಲ್ಲ ಅಂದ್ರೆ ಹೆಂಗ? ನಾವ್ ಇಟ್ಕೋಬೇಡಪ್ಪ.
ಏನಕ್ಕ? ಏ ಸುಮಾರು ಹಾಕು. ಆ ಈ ಗೋಬಿ ಕೊಡ್ಸಿದ ಅಲ್ಲಿ ಅಲ್ಲಿ ಅಂದ, ಮತ್ತು ಅಲ್ಲಿ ಅಂತಾನೆ ಏನು?
ಹ್ಮ್. ಗೋಬಿ ಕಡ್ಲಿ ತಿನ್ನಾಗುಲ್ಲ.
ಗೋಬಿನೂ ಅಲ್ಲೇ ಅಂದ, ಬಜ್ಜಿನೂ ಅಲ್ಲೇ ಅಂದ.
ಗೋಬಿ ಕಡ್ಲಿ ಆಗಲ್ಲ, ಇದು ಮೈದಾ ಹಿಟ್ಟಿಲ್ಲ ಆಗಿರ್ತೈತೆ ಅದು.
ಎಣ್ಣೆ ಕರೆದಿರ್ತಾರಲ್ಲ.
ಎಣ್ಣೆ ಕರೆದ್ರ.
ಹಾ, ಮುಗೀತು.
ತಗೋ, ಇವನ ತಿನ್ನು.
ಸುಮಾರು ತಿನ್ನೋನಂತವ.
ಚಂದವ ಅಲ್ದ ಒಂದ್ ದೊಡ್ಡ ಕಾಮಿಡಿ ಆತ ಇಲ್ಲೇ ನಿನ್ನ ಗಂಡಂದು.
ಹಾ.
ಹಾ, ಹೇಳಕ್ಕ, ಏನ್ ಹೇಳ?
ಈಕಿ ಮನೆ ಕಡೆ ಬಂದ್ಲ, ಅದೇ ಮನೆ ಕಡೆ ಬಂದ್ ಮುಂದ್ ಕೇಳಿದ್ಯಾ?
ಶಾಂತ ಇಲ್ಲ ಅಂತ ಕೇಳಿದ್ರ ಯಾರಕ್ಕೆ ಅಂತಾನ.
ಹಂಗಂದಿಲ್ಲ, ಶಾಂತ ಇನ್ನೊಬ್ಬಕಿದ್ದಲ್ಲಿ ಆಕಿ ಫ್ರೆಂಡ್ ಮಾತಾಡ್ಸಿಲ್ಲ ನಾನು.
ಕ್ವಾಟಿ ಶಾತ.
ನಾ ನೋಡಿಲ್ಲ.
ಆಕಿ ಇದ್ಲು ಬೇಕಾರೆ ಕೇಳ.
ಹಾ ಹಾ, ಇದ್ದೆ.
ಆಕಿ ಮಾತಾಡ್ಸಿದ್ಲಿಲ್ಲ.
ಹಾ, ಮಾತಾಡ್ಸಿಲ್ಲ.
ಆರಾಮ ಆರಾಮ
ಹಾ, ಅವ್ರ ಇಕ್ಕಟ್ಟು ಬರ್ತೀನಿ ಅಂತ ಅಂದ್ಲ.
ಅಂದ ಓಳಕಿ.
ಹ್ಮ್.
ಈಕಿ ಮನಿ ಬಂದಾಳ ಶಾಂತ ಮುಂದ. ನಾವು ಅಲ್ಲೇ ಇದನ್ ತಿನ್ನಾಕತ್ತೀವಿ ಗೋಬಿ.
ಗೋಬಿ, ಪಾನಿಪುರಿ, ಗೋಬಿ ತಿನ್ನಕತ್ತಿದ್ವಿ.
ಈಕಿ ಶಾಂತ ಇಲ್ಲ ಹೋದೆ, ಶಾಂತ ಅಂದ ನಾನು.
ಮತ್ತ ಈ ಶಾಂತ ಅಂದ್ರೆ ಯಾ ಶಾಂತ?
ನಾ ನೋಡಿಲ್ಲ.
ಆಕಿ
ಮತ್ತೆ ನೋಡಿಲ್ಲಲ್ಲ ನಾನು.
ಶಾಂತ ಯಾವ ಶಾಂತ?
ಈಗ ಕೇಳಕತ್ತಾಳ, ಮನೆಗೆ ಬಂದ್ಬಿಟ್ಟಾಳ.
ಆ ಮುಂದಿದ್ರ ಗೊತ್ತಾಗತ್ತ.
ಹಾ.
ಶಾಂತ ಯಾ ಶಾಂತ ಅಂದ, ಆಕಿ ಅಲ್ಲದ, ಈಕಿ ಈ ಕಡೆ ಬಂದಾಳ.
ಹಾ, ಮತ್ತೆ ಅದಕ್ಕ ನಾನು ಅದಕ್ಕ ಕಾಮಿಡಿ ಆತಂತಾಳ ಆಕಿ.
ನಾ ಶಾಂತನ ನೋಡಿಲ್ಲ ಆಕಿನ.
ಆಕಿ ಮಾತಾಡ್ಸಿದ್ಲು ಸುಮಿತ್ರ.
ನಿಮ್ಮ ಅಪ್ಪನ ತಿನ್ನಕ.
ಹ್ಮ್, ಮಾತಾಡ್ಸಿ ಇಲ್ಲ.
ಯಾರು?
ಆರಾಮದಿರಿ ಯಾರಿ ಅಂತ ಅಂತ ಅಂದ್ಲ.
ಅವ್ರ ಮನೆಗೆ ಬಂದಿಲ್ಲ ಈಗ.
ಜಿಗ್ದಾಡ್ ಬಂದೆ ನೀನು.
ಅವ ಜಿಗ್ದಾಡಕ್ ಹೋಗಿರ್ಬೇಕು.
ರೊಕ್ಕ ಇಸ್ಕೊಂಡೇನು ಕಡೆದ ಕಡಗ ಕೊಡಿಸ್ಕೇಟ.
ಬೇಷತ್ತಾಳ ಬೇಷತ್ತಾಳ.
ಇಸ್ಕೊಂಡಿ.
ಅದ್ನ್ಯಾಕ ಕೊಡ್ಸಿದ ಅವಾಗ?
ಆಗ ತಗೊಂತೀನಂತ 80 ರೂಪಾಯಿ ಹೇಳಿದ್ರು ಅವ್ರು.
ಕಡಗ. ಕಡಗ ತಗೊಂಡನ.
ತಿನ್ನು.
ಉಳ್ಳಾಗಡ್ಡಿ, ಚಿಲ್ಲಿ ಸಾಸು, ಟೊಮೆಟೊ ಸಾಸು, ವೆನಿಗರು ಅವನ್ನೆಲ್ಲ ಹಾಕಿ ಮಾಡಿದ್ರೆ ಟೇಸ್ಟ್ ಕೊಡ್ತು.
ಹ್ಮ್.
ಅವ್ರೇನು ಹಾಕೇ ಇಲ್ಲ.
ಸಾಸ್ ಸಾಸ್ ಅದು ಸ್ವಲ್ಪ.
ಮತ್ತೆ ಅಷ್ಟು ಮನೆ ಯಾರ್ಯಾರು ಬರ್ತಾರೆ ಎಲ್ಲಾರ್ಗೆ ಹಾಕ್ಬಿಡೋದು.
ಹಲೋ.
ಮಾಡಬಂದು.
ಎಲ್ಲರೂ ಉಯ್ ಅಂತ ಗೋಬಿ ಪಾನಿಪುರಿಗೆಲ್ಲ ಬಿದ್ದಾರ.
ಹೇಳ್ರಿ.
ಅಲ್ಲಿ ಬಜ್ಜಿಗೂ ಹಂಗಾದ್ರ ಮಂದಿ.
ಇವತ್ತ.
ಸಾಂಬಾರು ಚಲೋ ಆಗಿಲ್ಲ ಇದು, ಸಾಂಬಾರು ಚಲೋ ಆಗಿಲ್ಲ ಇದು ಅಂತಾಳಲ್ಲೇ.
ಹಲೋ.
ಚಟ್ನಿನೂ ಚಲೋ ಆಗಿಲ್ಲ, ಸಾಂಬಾರು ಚಲೋ ಆಗಿದ್ದಿಲ್ಲ. ಮತ್ತ
ಹೇಳ್ರಿ.
ದವಾಖಾನೆ ಕರ್ಕೊಂಡಿಲ್ಲ ಅವನ ಕತ್ತಲೆ ಬಜಾರ್ ಐತಲ್ಲ.
ಬಂದ್.
ಗೋಲಪ್ಪದ ಗೋಲಪ್ಪದ.
ನೀವೇ ಶರ್ಟ್ ಹೇಳ್ತೀರಿ, ಹೆಸರು ಹೇಳ್ತೀರಂಗಿಲ್ಲ, ಅಲ್ಲಿ ಏನು ಚಲೋನೇ ಆಗಿಲ್ಲ ಅಲ್ಲಿ.
ಹಾ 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 ಹಾ, ಅದಾರ.
ಹಲೋ.
ಏನು ಚಲೋ ಆಗಿದ್ದಿಲ್ಲ.
ಅಲ್ಲಿ ಇದ್ರಿಗೆ ಐತಲ್ಲ, ಕಾಯಿಪಲ್ಲೆ ಬಜಾರ್ದಾಗ.
ಹ್ಮ್.
ಹಲೋ, ನಿಮ್ ಟಾಂಗಾ ಕಿಟಿಗಳ ಟಾಂಗಾ ಕುಟ್ಟಿ ಬರೋದು.
ಈ ದಿಕ್ಕಿಗೆ ಐತದ ಅಂಗಡಿ.
ಸೊ ಈಗ ನೋಡ್ರಿ, ಜಾತ್ರೆ ಮುಗಿಸ್ಕೊಂಡು ಬಂದು ಬಜ್ಜಿ ತಗೊಂಡು ಏನು ಬಂದಿದ್ನಲ್ಲ, ಸೊ ಬಜ್ಜಿ ಮತ್ತು ಚುಮ್ಮರಿ ತಿನ್ನಕಂತೀವಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನು ಮಾತಾಡ್ಕೊಂತ ಹರಟಿ ಹೊಡ್ಕೊಂತ. ಸೊ ನೋಡ್ತಾ ಇರ್ಬೋದು, ನಮ್ಮ ತಂಗಿ ನೋಡ್ರಿ, ನಾವು ಜಾತ್ರೆಗಿದ್ದ ಎಲ್ಲ ಗೋಬಿ ಪಾನಿಪುರಿ ಎಲ್ಲ ಬಜ್ಜಿ ತೊಗೊಂಡು ಬರತ್ಲೆ ಡ್ರೆಸ್ ಚೇಂಜ್ ಮಾಡಿ ಸೀರೆ ಚೇಂಜ್ ಮಾಡಿ ಕುಂತ್ ಬಿಟ್ಟಾಳ. ಚಿನ್ನಿ ಬಾ ಅಂದ್ರೆ ಭಾಳ ಅಳಾಕಂತಿದ್ಲಂತ. ಸೊ ಮನೆಗೆ ಬಂದು ಆಕಿನ ಸಮಾಧಾನ ಮಾಡಿ ಈಗ ಮನೆಗೆ ಶಾ ಮಲ್ಕೊಂಡಾಳ. ಸೊ ಈ ವರ್ಷ ಜಾತ್ರೆ ಒಳಗೆ ಫ್ಯಾಮಿಲಿ ಜೊತೆ ಒಂದೇ ಒಂದು ಫೋಟೋನೂ ತೊಗೊಳ್ಳಿಲ್ಲ ನೋಡ್ರಿ. ಈಗೇನು ಬ್ಲಾಗ್ ಏನು ಮಾಡ್ಕೊಂಡಿಲ್ಲ. ಸೊ ಇದು ಇಷ್ಟ. ಸೊ ಮತ್ತೇನು ಮಾಡ್ಲಿ, ಆಕೆ ಅಳಾಕಂತಿದ್ಲು, ಚೇಂಜ್ ಮಾಡಿಬಿಟ್ಟೆ ಡ್ರೆಸ್ಸು ಅಂತಂದು ಹೇಳಿದ್ಲು. ಸೊ ಆಕೆನ್ಬಿಟ್ಟು ನಾವು ಅಷ್ಟ ಫೋಟೋಸ್ ತೊಗೊಳಕ್ಕೂ ಆಗಂಗಿಲ್ಲ, ತೊಗೊಂಡ್ರೆ ಅಷ್ಟು ಚಲೋನೂ ಇರಂಗಿಲ್ಲ. ಸೊ ಫ್ಯಾಮಿಲಿ ಅಂತಂದ್ರೆ ಎಲ್ಲರೂ ಇದ್ರನ ಚಂದ ಅದು. ಮತ್ತೇನು ಮಾಡೋದು ಅಂತೂ ಯಾವ ಫೋಟೋಸ್ನು ತೊಗೊಳ್ಳಿಲ್ಲ ನೋಡ್ರಿ. ಎಲ್ಲರೂ ಹೊಸ ಡ್ರೆಸ್ನಾಗ ಇರ್ತೀವಿ, ಮತ್ತು ಆಕೆ ಒಬ್ಬಾಕಿನ ಹಳೆ ಡ್ರೆಸ್ನಾಗ ಇದ್ರೆ ಅಷ್ಟು ಸರಿನೂ ಅನ್ಸಂಗಿಲ್ಲ. ಮತ್ತು ಚಿನ್ನಿನೂ ಮಲ್ಕೊಂಡಾಳ. ಚಿನ್ನಿನ ಸಮಾಧಾನ ಮಾಡಬೇಕಾದ್ರೆ ತಂಗಿ ಅವಾಗ ಒಂದಷ್ಟು ಫೋಟೋಸ್ ತೊಗೊಂಡಿದ್ದೆ ನಾನು. ನಂದು ಒಂದು ಸಿಂಗಲ್ ಫೋಟೋ ಅಷ್ಟು ಬಿಟ್ಟರೆ ಯಾವ ಫೋಟೋಸು ಇಲ್ಲ ಈಗ.
ನಿನ್ 10 ರೂಪಾಯಿ ಕೊಡ್ತೀನಿ, ಒಂದ್ ಕಾಮಿಡಿ ಮಾಡ್ಕ್ಯಾಟ್ ಹೋಗು, ವಿಡಿಯೋ ಮಾಡ್ಕೊ ಆತಾ?
ಹ್ಮ್ ಹ್ಮ್ ಹೋಗು.
ಹಾಂ.
ಹೋಗು.
ಕುಂದ್ರ ಇಲ್ಲೇ, ಒಳಗ್ ಕುಂದ್ರ.
ಹ್ಮ್.
ಏ, ಹಿಂಗ್ ಹಿಂಗ್ ಕುಂದ್ರಲೇ, ಕುಂದ್ರ ಹಿಂಗ ಹಿಂಗ ಕುಂತ್ಯಾ?
ಏನಪ್ಪ ಅಣ್ಣ ತಮ್ಮಂತ ಹುಡುಗಾಟ.
ತಂಗಿ ತಂಗಿ ತಾಳೆ.
ಕುಂದ್ರ
ಏನೋ ಮಾಡ್ತಾನ.
ಇಲ್ಲೇ, ಕೈ ಹಿಡ್ಕೊ ಇಲ್ಲೇ, ಇಲ್ಲಿ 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 ಕೈ ಹೊರಗೆ ತಕೋ. ತಕೊಂಡೆ, ಪೂರಾ ದೊಡ್ಡದ್ ಮಾಡ್ಕೊ. ಮಾಡ್ಕೊಂಡೆ.
ಏನು ಮಾಡ್ತಾನೋ.
ಹಿಡ್ಕೊ ಇದನ್ ಕಂಬ. ಕೈ ಬಿಡ್ಲೆ? ಹಿಡ್ಕೊ ಮ್ಯಾಕ ಮ್ಯಾಕ್ ಗಟ್ಟೆ ಹಿಡ್ಕೊಲಿ. ಹಂಗ ಆಟೋಮೆಟಿಕ್ ಮ್ಯಾಕ್ ಹೋಗ್ತೀನಿ ನೀನು. ಗಟ್ಟೆ ಹಿಡ್ಕೊ, ಬಿಡ್ಬೇಡಿ, ಹಿಡ್ಕೊಲಿ, ಹಿಡ್ಕೊ. ಕೈ ಬಿಡ್ಲೆ? ಕೆಳಗ್ ಬೀಳ್ಬಾರ್ದು.
ಬಿಟ್ಟ ಬೀಳ್ತಾನ ಬೀಳ್ತಾನ.
ಬಾಯ್.
ಇನ್ನೊಂದ್ಸಲ.
ಕೈ ದೊಡ್ಡ ಮಾಡ. ಬಿಟ್ಟಿ ನಿನ್ ತಲೆ ಹೊಡಿತೈತ್ ನೋಡ, ಏನ್ ಮಾಡ್ತೀಯ? ಬಿಟ್ರಿ ನಿನ್ ತಲೆ ಹೊಡಿತೈತೆ. ಬಿಟ್ರಿ ನಿನ್ ತಲೆ ಹೊಡಿತೈತೆ. ಮರಿಗಂತೇಳಿ ಮರಿಗಂತೇಳಿ ಮಾಡ್ತೀವಿಲ್ಲ, ಮೇಲೆ ಇನ್ನೊಂದ್ ಸ್ವಲ್ಪ ಹಂಗ ಹಾಕಿ ಎರಡು ಸ್ಟೆಪ್ಪಿಂದು ಕೋಳಿದ ಇದನ್
ನೋಡ್ರಿ, ಈಗ ನಮ್ಮ ತಂಗಿ ಫ್ರೆಂಡ್ ಬಜ್ಜಿ ಮಾಡಿಕೊಟ್ಟು ಕಳ್ಸ್ಯಾರ. ಅಂದ್ರ ಅವರು ಬಜ್ಜಿ ಅಂಗಡಿ ಹಾಕ್ಯಾರ. ಏನು ಆಗಲ್ಲ ಬಜ್ಜಿ ಏನು ತಗೊಂಡ್ವಲ್ಲ
ಚಲೋ ನೋಡೋದು
ಮಾಡ್ಕೊಂಡ್ಬಿಡ್ಬೇಕು ಸ್ಟ್ಯಾಂಡ್.
ಅವ್ರ ನೋಡ್ರಿ, ನಮ್ಮ ತಂಗಿ ಫ್ರೆಂಡ್ ಅವ್ರ ಬಜ್ಜಿ ಹಾಕಿರೋರು.
ಅವರು ಮಾಡಿ ಅದನ್ನ.
ತಳಿನ
G G G G G G G G G G.
ನೋಡಲ್ಲಿ ಮಾಮ ಎಲ್ಲಿದಾನ ಕಾಣವಲ್ಲ ಅಂತ ಹುಡ್ಕ್ಯಾಡ್ಕತ.
Phone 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 phone.
ನೋಡಲ್ಲಿ ಒನ್ವಿತ ಅಂದ್ರ ಆರ ಅಕ್ಕ, ಒನ್ವಿತ ಅಂದ್ರ ಅಳಕತ್ತ,
ಹಿಡ್ಕೊ ಇಲ್ಲ.
ಹುಡ್ಕ್ಯಾಡ್ತಾಳ ರಘುನ.
ಹಾ, ಹಿಡ್ಕೊ ಹಿಡ್ಕೊ ಹಿಡ್ಕೊ
ಅರವ್ ಕಾಣ್ಲಿಕ್ಕಂದ್ರ ಅಷ್ಟು ಅಳ್ತಾವ ನೋಡು.
ವನಿತಾ.
ನಂಗೇನ್ ತಪ್ಪಿಸ್ಕೊಂಡಾಳ ಅಕ್ಕ, ಹುಡ್ಕ್ಯಾಡಕತ್ತ ಒನ್ವಿತ ಅಂತ
ಹಿಡ್ಕೊ.
ಏ, ಗಟ್ಟಿ ಹಿಡ್ಕೊರಪ್ಪ.
ಕರೆಯಕತ್ತ, ಹುಡ್ಕ್ಯಾಡಕತ್ತ ನೋಡಲ್ಲಿ.
ಇಲ್ಲ. ಹಾ ಹಾ ಹಾ.
ಆ ರವಂತ ಹೋಗ್ಬಿಟ್ಟಾಳ ನಗತಾಳ ಮತ್ತ.
ವಾಕರ್ ತರ್ಬೇಡ, ವಾಕರ್ನ ಕುಂದರ್ಸ್ಬೇಡ,
ತಂದಾರ
ವಾಕರ್ ಹಾಕಿದ ನೋಡಿ ಈಗ.
ಯಾಕ?
ಆಲ್ರೆಡಿ ತಂದಿಟ್ಟಾನ.
ವಾಕರ್ನ ಕುಂದರ್ಸ್ಬೇಡ.
ಯಾಕ?
ಅಜ್ಜ ಅಜ್ಜ ಅಂತಾಳ.
ಕಾಲ್ ಹಿಂಗಕ್ಕನ?
ಮುಂಗಾಲಿಲ್ಲೇ ನಡೀತಾರ ಇಕ್ಕಟ, ಪೂರಾ ಪಾದ ಹೋಗೋದಿಲ್ಲ.
ಹಾ.
ಬೇಕ್ರಿ.
ಅಲ್ಲೇ ಅದಾಳಲ್ಲ ಅಕ್ಕಿ.
ರೋಮ್ ಅಂತೇನಿದಾಳ.
ಅಲ್ಲೇ ಅದಾಳ, ಬಾಯ್ ನೋಡ್ದ ನೋಡ್ದ.
ಓ, ಅಳ್ತಾ ಬಿಡ್ತೈ. ಒಳ್ಳೆ ಮಳೆ ಅಳ್ತೈತೆ ಅದು. ಈಗ ಆಡಕತ್ತೈತಿ.
ಹೌದಾ?
ಆಕಿನ್ ಬಿಟ್ಟು ಸ್ವಲ್ಪ ದೂರ ಬರ್ಬೇಕು, ಅವಾಗ ನೋಡ್ತಾಳ.
ನೋಡಲ್ಲ, ತೆಲುಗು ಕಸಿ ಹಿರಿಯಾಕತ್ತಾಳ.
ಫೋನ್ ಹಚ್ಚಿದ್ರ?
ನೋಡಲ್ಲಿ.
ಹ್ಮ್ ಹ್ಮ್ ಬಾಯಿಗೆ ಅದು.
ಹಲೋ
ಹಾ, ಜಗ್ಗು.
ಹಲೋ, ಏನಲ್ಲಪ್ಪ ಮಾಡಕ್ ಬಂದೆ?
ಕುಂದ್ರು.
ಹ್ಞೂ, ಕುಂದ್ರ.
ಕುಂದ್ರು. ಹ್ಮ್ ಮುಂದಕ್ಕೆ ಹೋಗು.
ಮೊಣಕಾಲ ಹಚ್ಚಕ್ ಹೊಕ್ಕಳ.
ಹಂಗೆ ಮುಂದಕ್ಕೆ ಬಾ.
ಹಾಂ,
ಹ್ಮ್ ಹಂಗೆ.
ಹಾಂ
ಹ್ಮ್ ಹ್ಮ್ ಹಂಗೆ ಕಾಲಿಗೆ ನಾವು ಕೊಟ್ರ ಇದು ಬರ್ತಾಳ ನೋಡು.
ಮುಂದಕ್ಕೆ ಹೊಂಟಾಳ.
ಬರ್ತಾ ಬರ್ತಾ ನಿನ್ನೆ ಮುಂಜಾನೆ ಬಂದ, ರಾತ್ರಿನೂ ಬಂದ.
ಹಾಂ,
ಹಿಂಗೇನಾರ ಐಟಮ್ ಕೊಟ್ಟು ಹಿಂಗ ಬಾ ಅನ್ಬೇಕು, ಮುಂದಕ್ಕೆ ಬರ್ತಾ ತಟ್ ತಟ್ಗ.
ಹ್ಞೂ ಸರ್.
ಹಂಗ ಅಜ್ಜ. ಹ್ಮ್ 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 ಕೈ
ಮುಂದಕ್ಕೆ ಬಂದು ಮುಂದಕ್ಕೆ ಇಟ್ಲು, ಒಳಗೆ ಬಂದ್ಲ.
ಅದು ಕಾಲು
ಹಿಂದಕ್ಕೆ ಹೋತಂದ್ರೆ ಹಿಡ್ಕೊ ಹೋಗ್ಕಾಳ.
ಜರಿತಾವ.
ಜರಿತವೆ.
ಅಲ್ಲ ಚಿನ್ನ.
ಯಾ,
ಹಿಂದಕ್ಕೆ ಹೊಂಟಾಳ. ಇದು ಸಾಲದಲ್ಲ ಈಗ ಒಟ್ಟ ಹೋಗತ್ತಾಳ.
ಕೈ ಹಿಂಗ್ ಉರ್ಕೊಂತ ಹಿಂದಕ್ಕೆ ಬಂದ್ಬಿಡುತ್ತಾ?
ಯಾರ ಸತೀಶ?
ನೋಡ, ಫೋನಿಗೆ ಹಂಗ ಹೊಕ್ಕ ನೋಡಲ್ಲಿ.
ಬಳಿದ ಹತ್ತು ನೀನು.
ವನ್ವಿತಾ,
ಇದ್ರನ್ನ ಪಿಯ ಎಲ್ಲ ತಗೊಂಡು ನಮ್ಮ ಯಪ್ಪನ.
ವನ್ವಿತಾ, ನೀನಾನು
ಅಲ್ಲ, 7 ತಿಂಗಳಿಗೆ 8 ತಿಂಗಳಿಗೆ ಅಲ್ಲಿ ಮುಂದಕ್ಕೆ ಹೋಗೋಳಲ್ಲ. ಎಷ್ಟು ತಿಂಗಳು?
ಹಿಂದಕ್ಕೆ ಹೊಕ್ಕಳಲ್ಲ,
ಈಗ ಹೋಗ್ಕಳಲ್ಲ ಅಲ್ಲನ?
ಇಲ್ಲ, ಇನ್ನೂ ಭಾಳ ಇಲ್ಲ.
ಹಿಂದಕ್ಕೆ ಹೊಕ್ಕಳ.
ಏ, ಮುಂದಕ್ಕೆ ಹೋಗೋದಿಲ್ಲ ಆಕಿ. 8 ತಿಂಗಳು ಹೋಕ.
ಮುಂದಕ್ ಹೋಗಲ್ಲ, ಹಿಂದಕ್ ಹೊಕ್ಕಳಾಕಿ.
ಉಲ್ಟಾ ಅದಾಳ ಆಕಿ.
ಅದ್ರಾಗೂ ನಾನಾ ತರ ಅದಾವ ಏನು.
ಫೋನ್ ತಗೊಂಡ್ ನೋಡ. ಹಾ,
ಫೋನ್ ಬೇಕಕ್ಕಿಗೆ.
ಹಾಂ, ತೊಗೊಂಡ್ ಫೋನ್ ಮುಂದೆ ಇಡ್ತೀನಿ ತಡಿ.
ಮತ್ತ
ಹ್ಞೂ.
ಆಕಿ ಮುಂದಕ್ಕೆ ಹೋಗ್ಲಾರ ಡಬ್ಡಲ್ ಮಂಡಿ ಹೆಚ್ಚಿ ಕುಂತ ಬಿಡ್ತಾಳ ನೋಡು.
ಅಯ್ಯ, ಸುಮ್ಮನೆ ಒಂಥರ ಅಲ್ಲಿ ತಡಿ, ಕರಿತೀನಿ.
ಏನು?
ವನ್ವಿತಾ,
ವನ್ವಿತಾ, ಓಯ್ ವನ್ವಿತಾ, ವನ್ವಿತಾ, ವನ್ವಿತಾ.
ನಿಧಿ ಬಂದೈತಿ ನಿನಗೆ.
ನಾ ಕರಿತೀನಿ.
ಕಾಲು ಗ್ರಿಪ್ ಇಲ್ಲ.
ನಿನಗೆ ಗೊತ್ತು ಬರ್ತಾಳ.
ಕಾಲು ಗ್ರಿಪ್ ಇಲ್ಲ.
ಶಾಂತ ಕರ್ಲಿ.
ಏನು?
ವನ್ವಿತಾ, ವನ್ವಿತಾ.
ವನ್ವಿತಾ.
ಇಲ್ಲ, ಈಗ ಆಟ ಆಡಕತ್ತಾಳ. ಬಂತು ಬೇಕು.
ಕುಂದ್ರಾಕ ಏನ್ ರೆಡಿ ಇನ್ನಕಿ.
ಇನ್ನೊಂದ್ ಸ್ವಲ್ಪ ದಿನದಾಗ ಕುಂದಿರ್ತಾವ ನೋಡ್ಲಿ, ಇನ್ನೊಂದು ತಿಂಗಳದಾಗ ಒಟ್ಟ 15-20 ದಿನದಾಗ ಈಗ.
ವನ್ವಿತಾ ಆಟ ಆಡಕತ್ತ ಈಗ. ಆಟಕ್ಕೆ ಬಿದ್ದಾಳೆ. ಚಿನ್ನ, ಏ
ಚಿನ್ನ.
ಕುಂದ್ರಬೋದು.
ಚಿನ್ನಕ್ಕ, ಚಿನ್ನಕ್ಕ.
ಇನ್ನೂ ನಡ್ದ ಕಸಿ ಬೇಕಲ್ಲ.
ವನ್ವಿತಾ.
ಅಲ್ಲ, ಕುಂದಿರ್ತಾಳಲ್ಲ.
ಚಿನ್ನ, ಚೇ ಚಿನ್ನಕ್ಕ.
ಈಗ
ಹೌದು ಹೌದು, ಕುಂದ್ರಸಿದ್ ಕುಂದಿರ್ತಾಳ ನೋಡು.
ಅಂಡಿಯವ್ರು ಮುಂದಕ್ಕೆ ಈಗ.
ನಾಟಕ ಶುರು
ಕರಿಬೇ ನೀನು.
ನಾಟಕ ಶುರು ಆಗೈತಂತ.
ಇಲ್ಲ, ಒದರ್ತಿದ್ರು ಅವ್ರು, ಜಯಮಂಗಲ ಶಿವಮಂಗಲ ಅಂತಿದ್ರು.
ಸರಿ.
ಗೊತ್ತಿತ್ತು.
ಕುಂದ್ರಸಿದ್ ಕುಂದಿರ್ತಾಳ ನೋಡ್ಬೆ.
ಕುಂತಿದ್ಲಲ್ಲ.
ಹಾ.
ಎಷ್ಟು ಎಷ್ಟು ರೂಪಾಯಿ ಮಾಡ್ಬೇಕು?
5G ಇಲ್ಲದ?
ಹಾ, 5G.
Unlimited data ಬರುತ್ತಲ್ಲ.
ಎಷ್ಟು ರೂಪಾಯಿ ತಿಂಗಳಿಗೆ?
ಅಲ್ಲೇ ಇಟ್ಟು.
ಚಾರ್ಜ್.
ಇಲ್ಲ.
ಇದು ಹಿಂದಿಂದ.
ಅರೆ ಬಿಡು ನೀ.
ಪಾಸ್ವರ್ಡ್ ಕಕ್ಕ. ಕೊಡು. ಏನೋ ನೆನಪಾಗ್ತದೆ ಇರುತ್ತೆ. 4G ಇಲ್ಲ, 5G ಅಲ್ಲ.
ಅಯ್ಯಪ್ಪ.
ಆಕಿ ಫೋನ್ ಮಾತಾಡಕ್ ಬಂದಲ್ಲ, ಆಕಿ ನೋಡ್ತಾವ ಫೋನ್ ಬಂತ.
ಚಿನ್ನಿ.
ಹಾಕಾರ ಮುಡಿ.
ಹೌದನ? ಯಾರದ್ರಲ್ಲಿ?
ಎತ್ಕೊಂಡೇ ಇಲ್ಲ ಮಮ್ಮಿ.
ಹಾ, ನೀವ ಬಡ್ದಾಡ್ತೀರ ನನಗ್ ನಿನಗಂತ. ನನಗೆ ಯಾವಾಗ ಕೊಡ್ಬೇಕು ನೀವು?
ನಂಗ ಕೊಟ್ಟಿಲ್ಲ.
ದೊಡ್ಡಿರೋವದಿ ನೀ ನೀರು ಕುಡಿ ಹೋಗು, ಒಂದು ಗ್ಲಾಸ್ ನೀರು ಕೊಡು. ಪಪ್ಪ ಫೋನ್ ಹಚ್ಚ ಹೇಳಣ, ನೀರು ಕುಡಿಸು ಅರವಿಂದಗಂತ ಹೇಳಿ. ಅಜ್ಜ, ಅಜ್ಜನೂರ್ ಜಾತ್ರೆ ಹೆಂಗಿತ್ತು? ನನ್ನ ಮೊದಲನೇ ಜಾತ್ರೆ ಇದು ನಮ್ಮ ಅಜ್ಜ ನಮ್ಮ ಅಮ್ಮಂದು ಊರಾಗ ಅಂತಂದು ಹೇಳ. ಚಿನ್ನಿ, ಬಾಯ್ ಬಾಯ್ ಹೇಳ. Bye bye guys, bye bye.
ಅಲ್ಲಿ ಒಳಗೆ.
ಹಾಂ, ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮೂರ ಜಾತ್ರೆ ಈ ವರ್ಷ ಹೆಂಗಿತ್ತು ಅಂತೇಳಿ. ನಮ್ಮ ಚಿನ್ನಿ ಜೊತೆ, ನಮ್ಮ ಚಿನ್ನಿ ಮೊದಲನೇ ಜಾತ್ರೆ ನೋಡ್ರಿ ಇದು.
ಮೂರಾ ಬಟ್ಟಿ.
ನಮ್ಮ ತವ್ರ ಮನೆ ಒಳಗೆ ನಮ್ಮ ಚಿನ್ನಿ ಮೊದಲನೇ ಜಾತ್ರೆ ಇದು. ಹೋದ ವರ್ಷ ಈ ದಿನದಾಗ ಚಿನ್ನಿ ನನ್ನ ತಂಗಿ ಪ್ರೆಗ್ನೆಂಟ್ ಇದ್ಲು, 5 ಮಂತ್, ಹಾಂ, 5 ಮಂತ್ ಇತ್ತು.
ಮಕ್ಕೊಂದಿದ್ಲು.
ಸೊ ಈ ವರ್ಷ ಚಿನ್ನಿಗೆ 7 ಮಂತ್ ಕಂಪ್ಲೀಟ್ ಆಗಿ 8 ಮಂತ್ ರನ್ನಿಂಗ್ ನೋಡ್ರಿ. ಸೊ ಈ ವರ್ಷ ಈ ರೀತಿಯಾಗಿತ್ತು. ಬಟ್ ನಮ್ಮ ತಮ್ಮ ಅಂದಿರು ಇಬ್ರು ಇರಲಿಲ್ಲ ಆ್ಯಂಡ್ ಹಸ್ಬೆಂಡೂ ಬಂದಿಲ್ಲ. ಸೊ ಅವ್ರನ್ನಷ್ಟೇ ಮಿಸ್ ಮಾಡ್ಕೊಂಡ್ವಿ. ಅವರು ಒಂದು 3 ಮೆಂಬರ್ಸ್ ಇದ್ರೆ ಕಂಪ್ಲೀಟ್ ಆಗಿರೋದು ನಮ್ಮ ಫ್ಯಾಮ್ಲಿ. ಆ್ಯಂಡ್ ಪ್ರತಿ ವರ್ಷ ನಮ್ಮ ಅಜ್ಜಾರ ನಮ್ಮ ಅಮ್ಮರ ಬಂದಿರ್ತಿದ್ರು.
ಕಿಟ್ಲಿ ಕಿಟ್ಲಿ ಖತಮ್ ಖತಮ್ ಖತಮ್.
ಸೊ ಅವರು ಈ ವರ್ಷ ಬಂದಿಲ್ಲ.
ಆತ್ ಮಮ್ಮಿ, ಫಿನಿಶ್ ಇಕ್ಕಿನ ಜಾತ್ರೆ ಇಲ್ಲಿ ನೋಡಿ ಇಲ್ಲಿ.
ನಮ್ಮ ಚಿನ್ನಿ ಜಾತ್ರೆ ಅಂಕರ್ ಭರ್ಜರಿ ಆಗೈತಿ ಈ ವರ್ಷ. ಪಿಪಿ ಅಂತ, ಗಿಲ್ಗಂಚಿ ಅಂತ, ಟೆಪಿಗೆ ಅಂತ, ಬಜ್ಜಿ ಅಂತ, ಗೋಬಿ ಅಂತ, ಅವು ನಮ್ಮ ಜಾತ್ರೆ, ಅವು ತಿನಿಸು.
ಟೋಪಿಗೆ. ತಡಿ, ಇನ್ನು ಕೆಟ್ಟೈತೆ ಸುದ್ದಿ. ಆತ್, ಎಲ್ಲ ಆತ.
ಸೊ ಈ ವರ್ಷ ಹಿಂಗಿತ್ತು ಜಾತ್ರೆ, ಹೆಂಗಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಈಗ ಅನ್ನ ಸಾರು ಉಂಡು ಮಲ್ಕೋಬೇಕು. ಎಲ್ಲರೂ ಅಲ್ಗೊಬ್ರು ಇಲ್ಲೊಬ್ರು ಮಲ್ಕೊಳಕತ್ತಾರ.
ವಾತ್ ನೋಡ ಚಿಕ್ಕಮ್ಮ, ಮೂರ ಬಟ್ಟಿ.
I hope ಇವತ್ತಿನ ಈ ಡೇ ಬ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ.
ಚಿಕ್ಕಮ್ಮ,
ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.
ನಾ ಮಾಡ್ತೇನೆ ಬಾ.
ಸೊ ಬಾಯ್ ಬಾಯ್.
ಬಾ.
ಇವತ್ತಿನ ಡೇ ಬ್ಲಾಗ್ ನಾನು ನೋಡ್ರಿ ಚಿನ್ನಿ ಜೊತೆ ನಾ ಬ್ಲಾಗ್ ಎಂಡ್ ಮಾಡಕ್ಕಂತೀನಿ. ಚಿನ್ನಿ, ಬಾಯ್ ಬಾಯ್. ಊ ಬಾಯ್ ಮಾಡಿಲ್ಲ ನೋಡ್ರಿ. ಪಿಪಿ ತಗೊಂಡೈತ್ ನೋಡ್ರಿ ಜಾತ್ರೆಯಾಗ ಅಂತ ಹೇಳು ವಿವರ್ಸಿಗೆ. ಪಿಪಿ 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 ತಗೊಂಡೈತ್ ನೋಡ್ರಿ ಅನ್ನ ಚಿನ್ನಿ. ಹ್ಞೂ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಗಟ್ಟೆ ಹಿಡ್ಕೋಬೇಕು ಅರವಿಂದ್. ನೋಡ್ರಿ, ನಮ್ಮ ಅರವಿಂದ್ ಸ್ವಲ್ಪ ಎತ್ಕೋತೀನ ಅಂತ ತಂಗಿನ ಎತ್ಕೊಂಡಾರ.
ಇದೆ ನೋಡಿನಿ ಇದನ್ನ. ಸ್ವಲ್ಪ ಐತದ,
ಸಮಾಧಾನ ಆತು, ಸಾಕು ಬಾರವ.
ಸ್ವಲ್ಪ ಐತದ.
ಪಿಪಿ ಕೊಡೋದು, ಪಿಪಿ.
ಹ್ಞೂ.
ಪಿಪಿ ತಗೋ.
ಅದ್ರ ಬರಲ್ಲ.
ಪಿಪಿ ಪೌ ಅಂತ ಓದು, ಪೌ
ಎದ್ರೊಳಗ
G5 ಒಳಗ.
ಅಂತ ಓದು, ಪೌ ಅಂತ ಓದು, ಓದು, ಓದವ.
ಅದ್ರೊಳಗೆ ಬರ್ತಾ ಇಲ್ಲೋ ಮೂವಿ, ಅದಕ್ಕೆ ನೋಡು, ಬೇಕಾರೆ ನೋಡು.
ಪಿಪಿ ಓದು, ಪಿಪಿ ಓದು. ಹಾಂ,
ಮುದಾಕ್ ಬರಂಗಿಲ್ಲ ಮಮ್ಮಿ.
ಪಿಪಿ ಓದು. ಕಿತ್ತೋಗಲಿಕ್ಕಿ. ಹಾಂ, ಚಿನ್ನಿ ಫೋನ್ ಮಾಡ್ತಾರಲ್ಲ ನಿಮ್ಮ ಪಪ್ಪ.
ಮಮ್ಮಿ, ಅಕ್ಕಿಂದ ಪಿಪಿ ಮೂರ ಬಟ್ಟಿ ಆಗೈತಿ, ಮೂರ ಬಟ್ಟಿ ಆಗೈತಿ.
ಹೊರಬಟ್ಟಿ. ಹಾಂ ಹಾಂ
ನೋಡ, ತೋರಿಸ್ತೇನೆ.
ಹಾಂ, ಚಿನ್ನಿ ನಾಟಕ ನೋಡಕ್ ಹೊಂಟಿವಿ, ಬಾ ಹೋಗುನು. ನಿಮ್ಮ ಮಮ್ಮಿ ನಿಂತು ಬಂದೈತಂತ, ನಾವು ಹೋಗುಂ ಬಾ, ಬಾ ಹೋಗುನು
ಬಾ
ಬಾರವ.
ಬಾ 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 ಬಾ
ಒಂದು ತಟ್ಟಗೆ ಒಂದು 10 ನಿಮಿಷ ನಾಟಕ ನೋಡಿ ಬರೋಣಂತ ಬಾ.
ಬಾ.
ನೋಡಕ್ಕಿ.
ಹಾಸಿಗೆನೇ ಇಲ್ಲ ನಾನು ಇಲ್ಲಿ.
ಹ್ಞೂ ಹ್ಞೂ ಎಲ್ಲಿಟ್ರು ನೋಡು.
ಬಾ ಹೋಗುಂ ಬಾ.
ಬಾ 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 ಬಾರವ.
ಎಲ್ಲಿದ್ದು ಬೇ?
ಬಾ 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 ಬಾ.
ಆಡಿ ಸಲ ಮೂರು ಇದಾವು.
ಮೂರ್ ಮೂರು ಇಳ್ದೈತೆ.
ಈ ಸಲ.
ಎರಡು ಬಂದ ಅಲ್ಲ ನಾಡ?
ಆಡು ಒಂದ, ಮೂರು ಇಳದೈತಿ ಈ ಸಲ.
ಏನು?
ಎರಡು ಹೊತ್ತ ಒಂದು ಹೆಣ್ಮರಿ. ಸುಗುಡಿ.
ಸುಗುಡೆ, ನಮ್ಗೆ ಸುಗುಡೈತಿ.
ನಚ್ಚಿ ಬಂತಕ್ಕಿ ನಾಚಿಗಿ. ನಾಚ್ಕೊಂಡ್ಲ. ನಾಳೆ ನೋಡ್ರಿ, ಅಂಥದ್ದು ಹುಡುಕ್ತಾವಳ ಬೇ. ನೆಲ್ಲಾಗ ಬಿದ್ದಿದ್ದಿನ ಬಾಯಿಟ್ಕೊಂತಾಳ ಬೇ. ಇನ್ನ ಹುಷಾರ ಅಕ್ಕಿಗೆ ನೆಲ್ಲಾಗ ಒಂದೀಟು.
ರೊಟ್ಟಿ ಬ್ಯಾಗ್ ಇಟ್ಕೊಂಡ್ ಬಿಡು.
ಯವ್ವ, ಕಟ್ಟಗದ.
ನೆನ್ತೈತಿ.
ಹ್ಞೂ, ನಮ್ಮವ್ವ ನೋಡು, ಗಂಡ್ಲ ಸಿಕ್ತಂದ್ರೆ ಏನು ಮಾಡೋದು?
ರೊಟ್ಟಿ ನೆನ್ತೈತಿ.
ಹ್ಞೂ, ಇಡ್ತಾವ ನಮ್ಮವ್ವ.
ಏನದ? ಏನದ?
ಕೈಯನ್ ಬಳಿ ನೋಡ್ಕೊಂಡಿಲ್ಲ ಆಕಿ ಇನ್ನ. ಆಗಲೇ ಆಗಲೇ ನೋಡ್ಕೊಂಡ ಕೈಯಾಗ ಹಾಕ್ದಾಗ. ಈಗ ನೋಡ್ಕೊಂಡಿಲ್ಲ ಆಕಿ. ನಗದ್ ನೋಡಕಿ ನಗದ್.
ನಿದ್ದೆ ಬಂದೈತಿ.
ನಿದ್ದೆ ಬಂದಿಲ್ಲ.
ಕಣ್ಣು ನೋಡಿ ಹೆಂಗೈತಿ?
ಮಕ್ಕೋತಿದ್ಲ.
ನಿದ್ದೆ ಬಂದಿದ್ರ ತಗೊಂತ ಮುಕ್ಕೊಂತಿದ್ಲ. ಈಗ ಆಟ ಆಡೋ ಮೂಡ್ನಾಗ ಅದಾಳ ಆಕಿ. ಮದ್ವೆ ಅಲ್ವಾ ನೋಡಿದ್ವಿ ಗುರು.
ನಮ್ದ್ರ?
ಹ್ಞೂ, ನೀವು ನೋಡಿರಿ?
ಎಲ್ಲಿ?
ಮದ್ವೆ ಆಲ್ಬಮ್.
ಅದ ಎಲ್ಲಿ ನೋಡಿದ್ರಿ?
ಇಲ್ಲೇ ನೋಡೀವಿ.
ಎದ್ರೊಳಗ?
ಯಾ ಆಲ್ಬಮ್ ಒಳಗ್ರಿ, ಎದ್ರೊಳಗೆ ನೋಡ್ತಾರ? ತಗೊಂಬಂದಾರಲ್ಲ.
ಯಾವಾಗ?
ನೋಡಿದ್ವಿ ನೋಡಿ, ನೀವು ನೋಡಿದ್ರಿ?
ನಾವು ನೋಡಿಲ್ಲ ಅವಾಗ.
ನೋಡಿ ಗಪ್ಪಣ.
ಯಾರು ನೋಡ್ತಾರ?
ಮೊದಲು ಅವ್ರ ನೋಡ್ತಾರ.
ನಾವು ನೋಡ್ತೀನಿ, ನಾನು ಹೋಗಿದ್ದೆ ತರಕ.
ಕ್ಯಾಸೆಟ್ ಯಾವಾಗ ತರ್ರ ಮತ್ತ? ಮದ್ವೆ ಕ್ಯಾಸೆಟ್?
ತಂದಿಲ್ಲ ಅದನ್ನ.
ತರ್ತಿರ್ನ ಇಲ್ಲಿ ಮತ್ತ?
ಅದನ್ನ ತರ್ಬೇಕ
ಮುಗೀತು. ಮುಗೀತೇನ್ರಿ?
ಮದ್ವೆ ಕೆಶೆಟ್ ಅಂದ್ರ ಮದ್ವೆ ಆಗಿದ್ದ ದಿನ ಇಟ್ಕೊಂಡು ಟಿವಿ.
ಹಚ್ಕೊಂಡ್ ನೋಡಕ್ ಬರ್ತ್ರಿ.
25 ವರ್ಷ ಆತ್ ಲಗ್ನ ಆಗಿ.
ಹಾಂ, 26 ವರ್ಷ ದಿನ ಐತಿ.
ಈಗ ಅದು ಹೊಳ್ಳಿ ಅವ್ರ ಮದುವೆ ಆಗಿದ್ದ ದಿನ ಅದನ್ನ ತಗೊಂಡು ಹಾಕೊಂಡು ನೋಡ್ತಾರ ತಾರೀಕಿಗೆ.
ಸೊ ಬರೀ ಫ್ರೆಂಡ್ಸ್, ಈಗ ನಾಟಕ ನೋಡಕ್ ಹೊಂಟೀವಿ. ಈಗ ಕರೆಕ್ಟ್ 12 ಗಂಟೆಗೆ ಈಗ ಚಲೋ ಆಗೈತೆ ನೋಡ್ರಿ ನಾಟಕ. ನಮ್ಮ ತಂಗಿ ಅದ ನಾಟಕ ಚಲೋ ಆಗೋ ಮಟ ಮಸ್ತ್ ನಿದ್ದೆ ಮಾಡಿದ್ಲು.
ನೋಡ್ರಿ, 12 ಗಂಟೆ ರಾತ್ರಿ ಒಳಗ ಯಾವ ಪರಿ ಜನ ಸೇರ್ಯಾರ ಅಗಸಿ ಒಳಗ ನಾಟಕ ನೋಡಕಂತಂದು. ಸೊ ನೋಡ್ತಾ ಇರ್ಬೋದು, ಇಡೀ ಊರ್ ಮಂದಿನ ಆಲ್ಮೋಸ್ಟ್ ಒಂದು 3/4% ಜನ ಇಲ್ಲೇ ಅದಾರ ಅಂತಂದು ಹೇಳ್ಬೋದು. ಸೊ ಎಲ್ಲರೂ ಮಸ್ತ್ ಹಾಸಿಗೆ ಹಾಸ್ಕೊಂಡ್ ನೋಡಕ್ ಕುಂತಾರ. ನಮ್ ಸತೀಶ ಮತ್ತ ಮೈದ್ನ ಹೊಳ ಮಳ ಎರಡ್ ಮೂರ್ ಬಾರೆ ಬಂದ್ ಬಂದ್ ನೋಡ್ಕೊಂಡ್ ಹೋದ್ರು, ನಾಟಕ ಚಲೋ ಆತನ ಚಲೋ ಆತನ ಅಂತಂದ. ಇನ್ನೂ ಚಲೋ ಆಗಿಲ್ಲ ಅಂತಂದ ಹೊಳ ಬಂದ್ ನೋಡ್ ನೋಡೆ ಸಾಕಾಗಿ ಹೋಗಿ ಮಲ್ಕೊಂಡ್ಬಿಟ್ಟವ. ನಮಗೆ ನಾಟಕ ನೋಡೋದು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂತೇಳಿ. ಸೊ ನಾವು ಒಂದ್ ಸ್ವಲ್ಪ ಅಷ್ಟ ನೋಡೋಣ ಅಂತೇಳಿ ಬಂದೀವಿ. ನಮ್ಗೇನು ಅಷ್ಟೊಂದೇನು ನಾಟಕ ನೋಡೋ ಕ್ರೇಜ್ ಏನಿಲ್ಲ. ಸೊ ಹಳೆ ಮಂದಿಗೆ ಭಾಳ ಅದ, ನಮ್ಮ ಅಪ್ಪಾರ ಆ ಮಂದಿಗೆ ಸ್ವಲ್ಪ ಜಾಸ್ತಿ ನಾಟಕದ ಕ್ರೇಜ್ ಜಾಸ್ತಿ ಇರ್ತೈತಿ. ನಮ್ಮಂತ್ರ ಈಗಿನ ಜನ್ರೇಷನ್ದವ್ರಿಗೆ ಅಷ್ಟು ನಾಟಕದ ಕ್ರೇಜ್ ಇರಂಗಿಲ್ಲ ಯೂಶಲಿ ಹೇಳ್ಬೇಕಂತಂದ್ರ. ಸೊ ಒಂದು 15-20 ನಿಮಿಷ ನೋಡೋಣ ಹೆಂಗಿರುತ್ತೆ, ಯಾವ ಥರ ಸ್ಟೋರಿ ತೊಗೊಂಡಾರ ಅಂತಂದು ನಮ್ಮ ತಂಗಿನ ಮಲ್ಕೊಂಡಾಕಿ ನೆಬಸ್ಕೊಂಡು ಕರ್ಕೊಂಡು ಬಂದೀನಿ. ನಾ ಸಣ್ಣ ತಂಗಿ ಅಂತೂ ನಾಟಕ ನೋಡ್ಬೇಕಂತ ಹೇಳಿನ ಬಂದ್ ಗಟೇನ ಜಾತ್ರೆಗಿದ್ದ ಊಟ ಉಂಡು ಮಲ್ಕೊಂಡ್ಬಿಟ್ಲಕ್ಕಿ ಎಲ್ಲರ್ಕಿ ಮುಂಚೆನ. ಸೊ ಮಸ್ತ್ ನಿದ್ದೆ ಅಂತ ಆಗೈತಕ್ಕಿದ್. ಈಗ ಸಿಸ್ಟಮ್ ನಾಟಕ ನೋಡಕ್ ನೋಡ್ರಿ ಈಗ ಕುಂತು. ಈಗ ಎಲ್ಲರೂ ಬಂದೀವಿ. ನಮ್ಮವ್ವ ಮನಿಗೆ ಹೋಗಿ ಮತ್ತೆ ಚಾಪಿ ತಗೊಂಡ್ಬಂದಾಳ. ಬರೇ ನೆಲದ ಮ್ಯಾಗ ಏನ್ ಕುಂತ್ ನೋಡೋದು ಅಂತಂದ್ರೆ ನಾವೇನ್ ಭಾಳತನ ಏನ್ ಕುಂದ್ರಂಗಿಲ್ಲ. ಸ್ಟೋರಿ ಯಾವ ತರ ತಗೊಂಡಾರ, ಇಂಟ್ರೆಸ್ಟ್ ಐತೋ ಇಲ್ಲ ಅಂತಂದು ನೋಡಕಂತೀವಿ. ನಂಗೇನ್ ಅಷ್ಟೊಂದೇನ್ ಇಷ್ಟ ಆಗ್ಲಿಲ್ಲ. ಸೊ ಎಲ್ಲ ಊರ್ ಮಂದಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುಂತು ನೋಡ್ತೀವಿ ಅಂತಂದ್ರ ಸಣ್ಣ ಸಣ್ಣ ಮಕ್ಕಳೆಲ್ಲ ಕುಂತ್ ನೋಡ್ತಿರ್ತಾರ. ಸೊ ಎಲ್ಲಾರು ಕುಂತು ನೋಡುವಂಥದ್ದು ಸ್ಟೋರಿ ತಗೊಂಡ್ ಮಾಡ್ಬೇಕು. ಸೊ ಅದು ಬಿಟ್ಟು ಕುಂತಾರ ಎದ್ದೋಗುವಂಥದ್ದು ಸ್ಟೋರಿ ಇರ್ಬಾರ್ದು. ನಂಗೇನ್ ಅಷ್ಟೇನು ಲೈಕ್ ಆಗ್ಲಿಲ್ಲ ನೋಡ್ರಿ. ನಾಟಕ ಅಂತಂದ್ರ ಫ್ಯಾಮಿಲಿ ಸ್ಟೋರಿ ಇರಬೇಕು, ಸೆಂಟಿಮೆಂಟ್ ಇರಬೇಕು. ಸೊ ಆ ಥರ ಸ್ಟೋರಿ ಇದ್ರೆ ನೋಡಕ್ ಇಂಟ್ರೆಸ್ಟ್ ಬರ್ತೈತಿ. ನಾ ಭಾಳ ತನ ಏನು ನೋಡಿಲ್ಲ, ಒಂದು ಸ್ವಲ್ಪ ಹೊತ್ತು ಅಷ್ಟ ನೋಡಿದೆ, 1:30 ಮಟ ಅಷ್ಟ ನೋಡಿದೆ. ಸೊ ಅವಾಗನ ಇಂಟ್ರೆಸ್ಟ್ ಬರಾಕತ್ತೈತಿ ಆ್ಯಕ್ಚುಲಿ ಇರಬೇಕು ಅಂತಂದ್ರೆ. ಅಣ್ಣ ಅವ್ರ ಅಕ್ಕ ತಂಗಿಯರ್ದು ಮದ್ವೆ ಮಾಡೋದು, ಸೊ ಎಜುಕೇಷನ್ನು, ಸೊ ಅಲ್ಲೊಂದು ಸ್ವಲ್ಪ ಇಂಟ್ರೆಸ್ಟ್ ಬರಾಕತ್ತಿತ್ತು. ಬಟ್ ಟೈಮ್ ಒಂದಾಗಿತ್ತಲ್ಲ, ಹೋಗಿ ಮಲ್ಕೊಂಡ್ಬಿಟ್ಟೆ ನಾನು. ಇನ್ನೂ ಅನ್ವಿತಾ ಮತ್ತು ತಂಗಿಯರು ಅವ್ವ ಇನ್ನೂ ಎಲ್ಲರೂ ಕುಂತು ನೋಡಕ್ಕಂತಿದ್ರು. ನಮ್ಮ ಅನ್ವಿತಾ ಅಂತೂ ಫ್ರೆಂಡ್ ಒಳಗೆ ಕುಂತು ಆಕಿನ ಫ್ರೆಂಡ್ ಜೊತೆ ಎಲ್ಲ ನೋಡಕ್ಕಂತಿದ್ಲು. ಇನ್ನು ನಮ್ಮ ಅರವಿಂದ್ ಅಂತೂ ನಾಟಕ ನೋಡಕ್ಕೇನು ಬರಲಿಲ್ಲ. ಅವ ಅಂತೂ ಮೊದಲೇ ಮಲ್ಕೊಂಡ್ಬಿಟ್ಟ, ನಿದ್ದೆ ಬಂದೈತಿ ಅಂತೇಳಿ. ಮುಂಜಾನೆಯಿಂದ ಚಂದ ಚೆನ್ನ ಹಾರ್ಯಾಡಿರ್ತಾನ, ಸೊ ಫುಲ್ ಟಯರ್ಡ್ ಆಗಿರ್ತಾನ ಅಂಥೇಳಿ ಅವ ಮಲ್ಕೊಂಡ್ಬಿಟ್ಟಿದ್ದ.
ಮಮ್ಮಿ, ನಾನು 11 ಗಂಟೆ ಅಂತ 3 ಗಂಟೆ ಮಟ ನಾಟಕ ನೋಡಿದೆ. ನಂಗೂ ಇಂಟ್ರೆಸ್ಟ್ ಇರಾಕಿಲ್ಲ. ಹಂಗ ನೋಡ್ಕೊಂತ್ರ ಕುಂತೀನಿ. ಇದ ಫಸ್ಟ್ ಟೈಮ್ ಹೆಂಗ್ ನಾಟಕ ಮಾಡ್ತಾರಂತ್ರ ನೋಡಾಕ್ ಕುಂತೀನಿ.
3 ಗಂಟೆ ಮಟ್ಟ ನೋಡಿದಿ?
ಹಾ. ಚಿಕ್ಕಮ್ಮಾರ್ 3:30ಗೆ ಬಂದಾರ. ಅಜ್ಜಿ 2 ಓ ಕ್ಲಾಕಿಗೆ ಬಂದಾರ.
ನಾನಂತೂ ಮೊದ್ಲ ಹೋಗ್ಬಿಟ್ಟೆ 1:30ಗೆ ನಂಗೆ.
ಹುಲಿಯಪ್ಪ ಮಾಮ ಬೇರೆ ಪೂರಾ
ನಮ್ಮ ಅಪ್ಪ ಮತ್ತ ನಮ್ಮ ದೊಡ್ಡ ತಮ್ಮ ಅಂತ ಅವ್ರಂತೂ ಫುಲ್ಲು ನಾಟಕ ಮುಗಿಯೋ ಮಟ ನೋಡ್ತಾರ ನೋಡ್ರಿ ಕುಂತ. ಅಲ್ಲಿ ಮಾತಾಡೋದಕ್ಕಿಂತ ಹೆಚ್ಚಾಗಿ ಮ್ಯೂಸಿಕ್ಕಿನ ಜಾಸ್ತಿ ಇತ್ತು ನೋಡ್ರಿ. ಮಾತಾಡೋ ವಾಲ್ಯೂಮ್ ಜಾಸ್ತಿ ಇರಬೇಕು, ಮ್ಯೂಸಿಕ್ಕು ಕಡಿಮೆ ಇರಬೇಕು. ಅಲ್ಲಿ ಏನು ಮಾಡ್ತಾರ ಅಂತಂದ್ರೆ ಮ್ಯೂಸಿಕ್ ಜಾಸ್ತಿ ಹಾಕ್ಬಿಡ್ತಾರ, ಮಾತಾಡೋದು ವಾಯ್ಸ್ ಕಡಿಮೆ ಇರ್ತೈತಿ, ಮಾತಾ ಕೇಳಂಗಿಲ್ಲ, ಬರ್ರಿ ಮ್ಯೂಸಿಕ್ನ ಕೇಳ್ತಿರ್ತೈತಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು ನಮ್ಮ ಗೆಳೆಯನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು. ಎಲ್ಲ ಹಳೆ ಹೋಗ್ಯಾವ. ನಮಗ್ ಹಳೆ ಬರೋಬ್ಬರಿ ಆಗೋಲ್ಲ.
ಹೊಸದ ಎಬಸು.
ಸಾಕ್ ಹೊಸ ನಮಗ.
ಎಬಸು ಎಬಸು, ಅದ್ರಾಗ ಏನು?
ಎಬ್ಬಿಸ್ತೀನಿ ಕೇಳಿ.
ಎಬಸು.
ಎಷ್ಟು ಅವಸರ ಮಾಡ್ತಿ ತಡಕೋ.
ಎಬಸ್ಬೇಕು ನಮಗೆ, ತಡ ಮಾಡಂಗಿಲ್ಲ.
ತಿಂಡಿದ್ರ ಮಾಮ. ಶೆಟ್ಟಿ ಬಾ ಶೆಟ್ಟಿಗೆ. ಶೆಟ್ಟಿ ಬಾ ಶೆಟ್ಟಿಗೆ.
ಎಲ್ಲಿ ಬೇಡ, ಇಲ್ಲೇ
ಒಲ್ಲೆ ಅಣ್ಣ, ನಾನವಳಲ್ಲ, ನಾನವಳಲ್ಲ.
ಹೌದಾ? ಸರಿ ಬಿಡು ಹಾಗಾದ್ರೆ.
ಊರಾಗ ಕಡದರ ಕಡದರ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಕ್ಕಳಿಲ್ಲ.
ಬಾಯ್ ತುಂಬ ಮಾಮಾರ ಅಂತ ಕರಿ ಹೇಳ್ರಿ.
ಮಾಮಾರ.
ಹೌದಾ ಹುಡುಗಿ? ನಿನ್ನಂತ ಹೊರಗೆ ಬಂದು ಹುಡುಗಿಯರು ನಮ್ಮಂತವ್ರಿಗೆ ಏನೈತಿಲ್ಲ, ಮಾಮ ಅಂತ ಕರೆದ್ರ ಚಂದ. ಯಾಕಪ್ಪ? ಹೌದಿಲ್ಲ? ಹೋಗ್ಬಾರ್ದು ಹಿಂಗತೆ.
ಮಾಮಾರ ಅನ್ಬೇಕಂತ ಅನ್ಲೆ.
ಹೌದು, ಮತ್ತೆ ನಮ್ಗೆ ತಪ್ಪೈತಿ?
ಅನ್ಲೆ.
ಹಾ.
ನಾ ನಿಮಗ ಮಾಮಗಳು ಅನ್ಬೇಕಂತ ಮಾಡಿದ್ನಲ್ಲೋ, ಎಂತ ಚಾನ್ಸ್ ಮಿಸ್ ಮಾಡ್ಕೊಂಡ್ರಿ ನೀವ. ನಂತರ ಅಂತೀನಿ ನನಗೇನು ಅಲ್ರಿ ಮಾಮರ, ನನ್ನ ಹೆಸರು ಗುರ್ಲಿಂಗಿ ಅನ್ನೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೋಡ್ಬೇಕು ನೋಡ್ರಿ. ಅಲ್ಲ ನೀನ, ಈ ಹುಡುಗಿ ಹೆಸರು ಗುರ್ಲಿಂಗ ಅಂದಂಗ ಆತು. ಯವ್ವ ತಾಯಿ ಹುಲಿಗವ್ವ, ನಿನ್ನ ಕಣ್ಣು ಸದಾ ಈ ಭಕ್ತಿನ ಮ್ಯಾಗ ಗುರ್ಲಿಂಗನ ಮ್ಯಾಗ ಇಷ್ಟ ಇರಲ್ಲ ಯವ್ವ.